ಬಿಜೆಪಿಯ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಲಭಿಸಿದೆ. ಈ ಕುರಿತು ವಿಚಾರವಾಗಿ ಸ್ವತಃ ಮಾಜಿ ಡಿ ಸಿ ಎಂ ಆಗಿರ್ತಕ್ಕಂಥ Ashwath_Narayan ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ದೇಶ ಕಂಡ ಅಪ್ರತಿಮ ವೀರ ಹಾಗೂ ಹಿರಿಯ ನಾಯಕ ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಲಭಿಸಿದೆ, ಏನು ಅನ್ಸುತ್ತೆ ಸರ್?
ನಿಜಕ್ಕೂ ಭಾರತ ರತ್ನ ಪ್ರಶಸ್ತಿ ಎಲ್ ಕೆ ಅದ್ವಾನಿಯವರಿಗೆ ಕೊಟ್ಟಿರುವಂಥದ್ದು ಎಲ್ಲ ಭಾರತೀಯರಿಗೆ ಗೌರವ ತರುವಂಥದ್ದು, ಹೆಮ್ಮೆ ಪಡುವಂಥದ್ದು ಮತ್ತು ಆ ಪ್ರಶಸ್ತಿಯ ಮಾನ್ಯತೆಯೂ ಹೆಚ್ಚಾದಂತಾಗಿದೆ. ಸೊ ಎಲ್ ಕೆ ಅದ್ವಾನಿ ಅಂತ ಮಹಾನ್ ವ್ಯಕ್ತಿಗೆ ಸಿಕ್ಕಿರೋದು ನಮಗೆಲ್ಲರಿಗೂ ಸಿಕ್ಕದಂತೆ.
ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಎಲ್ಲೊಂದು ಕಡೆ ಐತಿಹಾಸಿಕ ಕ್ಷಣಗಳಿಗೆ ಉದಾಹರಣೆ ಆಗಿದೆ. ರಾಮ ಮಂದಿರ ಉದ್ಘಾಟನೆ ಆಯಿತು, ಜ್ಞಾನವಾಪಿ ಮಸೀದಿಗಳಿಗೆ ಹಿಂದೂಗಳಿಗೆ ಪೂಜೆ ಮಾಡೋದಕ್ಕೆ ಅವಕಾಶ ಸಿಕ್ತು, ಈಗ ಎಲ್ ಎಲ್ ಕೆ ಅಡ್ವಾಣಿಗೆ ಪ್ರಶಸ್ತಿ ಲಭಿಸಿದೆ.
ನಿಜಕ್ಕೂ ಅವರಿಗೆ ಅವರ ಒಂದು ಜೀವಂತ ಅವಧಿಯಲ್ಲೇ ಭಾರತ ರತ್ನವನ್ನು ಭಾರತ ಸರ್ಕಾರ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಒಂದು ನಾಯಕತ್ವದಲ್ಲಿ ಆಗಿರುವಂಥ ಈ ಸತ್ಕಾರ್ಯಕ್ಕೆ ನಾನು ಭಾರತ ಸರ್ಕಾರಕ್ಕೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀವಿ. ನಿಜಕ್ಕೂ ಭಾರತ ವಿಕಸಿತ ಭಾರತ ಆಗಲಿಕ್ಕೆ ಒಂದು ಬುನಾದಿ ರಾಮ ರಾಜ್ಯಕ್ಕೆ ಕಟ್ಟಲಿಕ್ಕೆ ರಾಮ ಮಂದಿರ ನಿರ್ಮಾಣ ಆಗಬೇಕಿತ್ತು, ರಾಮ ಪ್ರತಿಮೆಯಲ್ಲಿ ರಾಮನ ವಿಗ್ರಹ ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕಿತ್ತು. ಎಲ್ಲವೂ ಆಗಿ ನಿಜಕ್ಕೂ ಬಹಳಷ್ಟು ಭರವಸೆದಾಯಕವಾಗಿ ಇಂಥ ಮಹಾನ್ ನಾಯಕನಿಗೆ ಸಿಗಬೇಕು ಅಂತ ಎಲ್ಲ ಭಾರತೀಯರ ಆಶೆಯಾಗಿತ್ತು. ನಾವು ಬಯಸದೆ ಬಂದಿರುವಂಥದ್ದು, ಇದು ನಿಜಕ್ಕೂ ಬಯಸದೆ ಬಂದಿರುವಂಥ ಒಂದು ಪ್ರಶಸ್ತಿ ಭಾರತ ರತ್ನ ಎಲ್ ಕೆ ಅದ್ವಾನಿಯವರಿಗೆ. ಹಾಗಾಗಿ ಎಲ್ಲರಿಗೂ ಇಡೀ ದೇಶದಲ್ಲಿ ನೀವೆಲ್ಲರೂ ಹೋಗಿ ಸಂಚಲನ ಎಲ್ ಕೆ ಅದ್ವಾನಿಯವರಿಗೆ ನಿಜಕ್ಕೂ ಸಿಕ್ಕಿರುವಂಥ ಈ ಪ್ರಶಸ್ತಿ ನಮ್ಮೆಲ್ಲರಿಗೂ ಸಿಕ್ಕಿದೆ ಅಂತ ಪ್ರತಿಯೊಬ್ಬ ಭಾರತೀಯನ ಭಾವನೆ ಆಗಿರುತ್ತೆ.
ಸರ್, ಎಲ್ಲೋ ಒಂದು ಕಡೆ ವಿರೋಧ ಪಕ್ಷಗಳು ಏನೋ ಎಲ್ ಕೆ ಅಡ್ವಾಣಿ ಅವರು ಬಿ ಜೆ ಪಿಯವ್ರನ್ನ ಕಡೆಗಣಿಸ್ತಿದ್ದಾರೆ ಬಿ ಜೆ ಪಿಗರು ಅಂತ ಒಂದು ಆರೋಪ ಇತ್ತು. ಈ ಆರೋಪಗಳೆಲ್ಲ ಇದೀಗ ಫುಲ್ ಸ್ಟಾಪ್ ಇಕ್ಕುವಂಥ ಒಂದು ಉತ್ತರ ಸಿಕ್ಕಿದೆಯಾ ಅಂತ?
ಖಂಡಿತ. ಮತ್ತು ಕಡೆಗಣಿಸುವಂಥ ಸಂಸ್ಕೃತಿ ಎಲ್ಲ ಇರೋದು ಕಾಂಗ್ರೆಸ್ನಲ್ಲಿ, ಕುಟುಂಬದ ಪಕ್ಷ, ಅದೇನು ಪ್ರಜಾಪ್ರಭುತ್ವದ ಪಕ್ಷನ ಅದೇನಿಲ್ಲ. ಸೊ ಹಾಗಾಗಿ ಅವ್ರ ಪ್ರಜಾಪ್ರಭುತ್ವದ ಬಗ್ಗೆ ಹೆಸ್ರಿಗೆ ಮಾತ್ರ ಪ್ರಜಾಪ್ರಭುತ್ವ ಅವರ ಪಾಲನೆ ಮಾಡದೇ ಇದ್ದವರು.
ಇದಿಷ್ಟು ಮಾಜಿ ಡಿ ಸಿ ಎಂ ಆಗಿರ್ತಕ್ಕಂಥ Ashwath_Narayan ಅವರ ಒಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರೋಹಿತ್ ಸತ್ಯ, ಅಭಿಷೇಕ್, ಬಿ ಟಿ ವಿ, ಬೆಂಗಳೂರು.